ಗೋಪಿ ನೋಡಿ ಇವನ್ನ ಇಷ್ಟು ತನಕ ಮಾಡಿ
ಗೋಪಿ ಗೀಕ.
ಎಲ್ಲರೂ ಅಷ್ಟೇ ಹಾಕೋದು.
Smile please.
ಅಣ್ಣ, ಇಲ್ಲಿ ನೋಡಿ ಅಣ್ಣ ಎಲ್ಲರೂ.
ಹೋಗೋಣ, ಜಾಗ ಐತಿ.
भारत माता की जय, भारतीय जनता पार्टी की जय, एम डी लक्ष्मीनारायण की जय, मसाला जयराम अण्णा की जय,
ಅಧ್ಯಕ್ಷರೇ, ಕಾಣೋದಿಲ್ಲ ಅಂದ್ರೆ ಕಾಣಲಿಲ್ಲ ಅಂತ ಹೇಳ್ತೀರಿ ನೀವು. ಅದ್ ಬೇರೆ ಕಾಣಲಿಲ್ಲ ಅಂತೀರ ನೀವು. ಒಂಚೂರು ಹಿಂದೆ ಬಾ. ಹಿಂದೆ ಹಿಂದೆ ಬಾ, ಹಿಂದೆ ಬಾ. ಹ್ಞೂ. ಆಗೋಯ್ತು ಅಲ್ಲ. ಅಣ್ಣ, ಇಲ್ಲಿ ನೋಡ್ಬಿಡಿ ಅಣ್ಣ ಒಂದೇ ಸರಿ. ಏ ಪ್ರಕಾಶ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ ನೋಡಿ ಅಣ್ಣ ಎಲ್ಲರೂ ಇಲ್ಲಿ.
ಪಟ್ಟಣ ಪಂಚಾಯತಿ ನೂತನ ಅಧ್ಯಕ್ಷರಾಗಿ ಶೀಲಾ ಶಿವಪ್ಪ ನಾಯಕರ ಇರ್ತಕ್ಕಂಥ ಎಲ್ಲ ಜಾತ್ಯತೀತವಾಗಿ ಎಲ್ಲ ಪಕ್ಷದ ಸೇರಿ ಸದಸ್ಯರು ಸೇರಿ ಇವತ್ತು ಆಯ್ಕೆ ಮಾಡಿದ್ದಾರೆ. ನಾನು ಪಟ್ಟಣದ ಎಲ್ಲ ಸದಸ್ಯರಿಗೂ ನಾನು ಹೃತ್ಪೂರ್ವಕ ಧನ್ಯವಾದ ಸಲ್ಲಿಸ್ತೇನೆ. ಈ ಒಂದು ಸಮಾರಂಭಕ್ಕೆ ಬಂದಿರ್ತಕ್ಕಂಥ ನನ್ನ ಗುರುಗಳಾದ ಎಂ ಡಿ ಲಕ್ಷ್ಮಣ ಸ್ವಾಗತ ಕೋರ್ತಾ, ಇವತ್ತು ನಮಗೆಲ್ಲ ಗೊತ್ತೇ ಇದೆ, ಪಟ್ಟಣ ಪಂಚಾಯತಿನಲ್ಲಿ ಜನರಲ್ಲು ಇರ್ತಕ್ಕಂಥ ಸಾಮಾನ್ಯ ಮಹಿಳೆ ಇದ್ದು ಸಹಿತ ಅವರು ಮಾಡಲೇಬೇಕು ಅಂತ ಎಲ್ಲ ಇರ್ತಕ್ಕಂಥ ನಮ್ಮ ಏನು ಗೆದ್ದಿರ್ತಕ್ಕಂಥ ಎಲ್ಲ ಸದಸ್ಯರು ಸಹಿತ ಮೂರು ತಿಂಗಳಲ್ಲಿ ಆರು ತಿಂಗಳ ಅಧಿಕಾರ ಕೊಟ್ಟಿದ್ದೀವಿ. ಇವತ್ತು ಇವತ್ತು ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು ಸುಮಾರು ಅನುದಾನ ಬಂದಿದೆ. ಏನು ಇವತ್ತು ಒಳಚರಂಡಿ ವ್ಯವಸ್ಥೆಗೂ ಸಹಿತ ಅನುದಾನ ಬಿಡುಗಡೆ ಆಗಿ ಈಗಾಗಲೇ ಪೂಜೆ ನಡೀತಿದೆ. ಮುಂದಿನ ಕೆಲಸ ನಡೀತಾ ಇದೆ. ಮುಂದಿನ ಇನ್ನೂ ಸಹಿತ ಹೆಚ್ಚಿಗೆ ಅನುದಾನ ತಂದು ಅಭಿವೃದ್ಧಿ ಮಾಡಲಿ ಅಂತ ಹೇಳಿ ನಾನು ಪಟ್ಟಣ ಪಂಚಾಯತಿ ಅಧ್ಯಕ್ಷರಿಗೆ ಮತ್ತು ಸದಸ್ಯರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಖುಷಿ ತಂದ ವಿಚಾರ ಅಂತ ಅಂದ್ರೆ, ಇನ್ನೂ ಸಹಿತ ಇನ್ನೂ ಒಂದೂವರೆ ವರ್ಷ ಕಾಲ ಕಾಲಾವಕಾಶ ಇದೆ. ಅದು ಒಂದು ಕೋರ್ಟ್ನಲ್ಲಿದೆ. ಆ ವಿಚಾರ ಏನಾದ್ರೆ ಇನ್ನೂ ಒಂದು ವರ್ಷ ಒಂದು ವರ್ಷಗಳ ಕಾಲ ನಮ್ಮ ಸದಸ್ಯರಿಗೆ ತೀರ ಅಧಿಕಾರ ಸಿಗ್ತದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಬಂದಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ
ಈಗ ಜಿಲ್ಲಾ ಮಂತ್ರಿ
ಇಲ್ಲ ಸರ್, ಅದರೊಳಗಡೆ ಬೇರೆ ಇರ್ತಕ್ಕಂಥ ಅನ್ಯಾಯ ಆಗಿದೆ. ದಲಿತರ ನಾಯಕ ಇವತ್ತೇನಾದ್ರೂ ಇವತ್ತು ಸಾವಿರಾರು ಕೋಟಿ ಅನುದಾನ ತಂದು ಸಾವಿರಾರು ಕೋಟಿ ಬ್ಯಾಂಕ್ ಸಾಲ ಕೊಡಿಸಿ ಮನ್ನಾ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಂಡವ್ರು ಅಂತ ಅಂದ್ರೆ ಇವತ್ತು ರಾಜಣ್ಣ ಅಂತ ಹೇಳಕ್ ಕೊಡ್ತೀವಿ ಇಷ್ಟಪಡ್ತೀವಿ. ಇವತ್ತು ರಾಜಣ್ಣವ್ರನ್ನ ಮತ್ತೊಮ್ಮೆ ಮಂತ್ರಿ ಮಾಡೋಕ್ಕೂ ನಮ್ಮ ಜಿಲ್ಲೆಗೆ ಇನ್ನೂ ಹೆಚ್ಚಿನ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಅವ್ರು ಒಳ್ಳೆ ರಾಜಕಾರಣಿ. ಅವ್ರೇನು ಕಳ್ತನ ಮಾಡಿದಾರೆ, ಏನು ಮಾಡಿದಾರೆ ಅಂತ ಅವ್ರು ತೆಗೆದಾಕಿದ್ದು ಗೊತ್ತಿಲ್ಲ ಪಕ್ಷದಲ್ಲಿ. ಇವತ್ತು ಅವ್ರು ಸತ್ಯ ಹೇಳದೆ ಒಂದು ಅವ್ರಿಗೆ ನಿಷ್ಠುರ ಆಗಿದೆ ಇವತ್ತು ರಾಜಕಾರಣದಲ್ಲಿ ಅಂತ ತಿಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಅವ್ರು ತೆಗೆದಿದ್ದು ನಮ್ಮ ಜಿಲ್ಲೆಗೆ ಅನ್ಯಾಯ ಆಗಿದೆ. ಮತ್ತೊಮ್ಮೆ ಇನ್ನೊಂದ್ಸಲ ಅವ್ರನ್ನ ಏನಾದರೂ ಮಾಡಿ ತಿರ್ಗಾ ಪುನಃ ಸಚಿವ ಸ್ಥಾನ ಕೊಡಬೇಕು ಅಂತ ಹೇಳಿ ನಮ್ಮೆಲ್ಲ ತುರುವೇಕೆರೆ ಎಲ್ಲ ಜನತೆ ಪರವಾಗಿ ಆಗ್ರಹ ಮಾಡ್ತಾ ಇದ್ದೀವಿ ನಾವು.
ಸರ್, ಬಿಜೆಪಿಗೆ ಬರ ಬಂದ್ರೆ ಬರ್ತಾರೆ ಸರ್ ಅವರು?
ಬಂದ ಸ್ವಾಗತ ಕೊಡ್ತೀವಿ ಸರ್. ಅಂತ ಒಬ್ರು ಧೀಮಂತ ನಾಯಕ ಬೇಜ ಬೇಕಾಗಿದೆ, ಬಂದ ಸ್ವಾಗತ ಕೊಡ್ತೀವಿ ಸರ್.
ಸರ್, ಬಿಜೆಪಿ ಅಭ್ಯರ್ಥಿ ಅಂತ ಹೇಳಿದ್ರಿ, ಮೈತ್ರಿಯಾಗಿ ಮುಂದುವರಿಯುತ್ತಾ ಅಥವಾ ಬಿಜೆಪಿ ಅಭ್ಯರ್ಥಿಯಾಗಿ ಬರ್ತಾರೆ ಸರ್?
ಇರ್ತಕ್ಕಂಥ ಹೈಕಮಾಂಡ್ ಬಿಟ್ಟಿದ್ದು ವಿಚಾರ.
ಸರ್, ಇಲ್ಲಿಂದ ಇದು
ಸರ್, ಸಿರಿಗೊಬ್ಬರದ ಅವ್ರದ್ದೊಂದು ಬೈಟ್ ಕೊಡ್ತೀವಿ ಸರ್. ಸಾವಿರಾರು ಕೋಟಿ ಅನುದಾನ ತಂದು ಸಾವಿರಾರು ಕೋಟಿ ಬ್ಯಾಂಕ್ ಸಾಲ ಕೊಡಿಸಿ ಮನ್ನಾ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಟ್ಟವ್ರು ಅಂತ ಅಂದ್ರೆ ಇವತ್ತು ರಾಜಣ್ಣ ಅಂತ ಹೇಳಕ್ ಕೊಡ್ತೀವಿ, ಇಷ್ಟಪಡ್ತೀವಿ. ಇವತ್ತು ರಾಜಣ್ಣರು ಮತ್ತೊಮ್ಮೆ ಮಂತ್ರಿ ಮಾಡೋಕ್ಕೂ ನಮ್ಮ ಜಿಲ್ಲೆಗೆ ಇನ್ನೂ ಹೆಚ್ಚಿನ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಅವ್ರು ಒಳ್ಳೆ ರಾಜಕಾರಣಿ. ಅವ್ರೇನ್ ಕಳ್ತನ ಮಾಡಿದಾರೆ, ಏನ್ ಮಾಡಿದಾರೆ ಅಂತ ಅವ್ರು ತೆಗೆದಾಕೋದು ಗೊತ್ತಿಲ್ಲ ಪಕ್ಷದಲ್ಲಿ. ಇವತ್ತು ಅವ್ರು ಸತ್ಯ ಹೇಳದೆ ಒಂದು ಅವ್ರಿಗೆ ನಿಷ್ಠುರ ಆಗಿದೆ ಇವತ್ತು ರಾಜಕಾರಣದಲ್ಲಿ ಅಂತ ತಿಳಿ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಅವ್ರು ತೆಗೆದು ನಮ್ಮ ಜಿಲ್ಲೆಗೆ ಅನ್ಯಾಯ ಆಗಿದೆ. ಮತ್ತೊಮ್ಮೆ ಇನ್ನೊಂದ್ಸಲ ಅವ್ರನ್ನ ಏನಾದರೂ ಮಾಡಿ ತಿರ್ಗಾ ಪುನಃ ಸಚಿವ ಸ್ಥಾನ ಕೊಡಬೇಕು ಅಂತ ಹೇಳಿ ನಮ್ಮೆಲ್ಲ ತುರುವೇಕೆರೆ ಎಲ್ಲ ಜನತೆ ಪರವಾಗಿ ಆಗ್ರಹ ಮಾಡ್ತಾ ಇದ್ದೀವಿ ನಾವು.
ಸರ್, ಬಿಜೆಪಿಗೆ ಬರೋ ಬಂದ್ರೆ ಬರ್ತಾರೆ ಸರ್ ಅವರು?
ಸರ್, ಬಂದ ಸ್ವಾಗತ ಕೊಡ್ತೀವಿ ಸರ್. ಅಂತ ಒಬ್ರು ಧೀಮಂತ ನಾಯಕ ಬೇಜಾರ್ ಬೇಕಾಗಿದೆ, ಬಂದು ಸ್ವಾಗತ ಕೊಡ್ತೀವಿ ಸರ್.
ಸರ್, ಬಿಜೆಪಿ ಅಭ್ಯರ್ಥಿ ಅಂತ ಹೇಳಿದ್ರಿ, ಮೈತ್ರಿಯಾಗಿ ಮುಂದುವರಿಯುತ್ತಾ ಅಥವಾ ಬಿಜೆಪಿ ಅಭ್ಯರ್ಥಿಯಾಗಿ ಬರ್ತಾರೆ ಸರ್? ಮೈತ್ರಿ ಮುಂದುವರಿಯುತ್ತಾ ಇಲ್ಲ ಇದೇ ರೀತಿ ಬಿಜೆಪಿ ನಿಮ್ಮದು ವಾದ ಹಂಗೆ ಇದ್ದಿರುತ್ತಾ ಅಂತ?
ಸೊ ಇವತ್ತು ಹಾಕಿದ್ರೆ ಬಿಜೆಪಿ ಅಧ್ಯಕ್ಷರು
ಆಗಿರೋದು ಮೈತ್ರಿ ಮುಂದುವರಿಯುತ್ತಾ ಇಲ್ವಾ?
ಮೈತ್ರಿ ಅದು ಸ- ಕೇಂದ್ರಕ್ಕೆ ನಮ್ಮ ಇರ್ತಕ್ಕಂಥ ಹೈಕಮಾಂಡ್ ಬಿಟ್ಟಿದ್ದು ವಿಚಾರ.